ಸಮಾವೇಶಕ್ಕೆ ಬಂದಿದ್ದೀರಿ.
ಪರವಾಗಿಲ್ಲಪ್ಪ, ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ. ನಮಗೂ ದುಡ್ಡೆಲ್ಲ ಕೊಡ್ತಾವ್ರು, ಇಲ್ಲ ಅಂತ ಯಾಕೆ ಹೇಳೋಣ. ಒಂದು ತಿಂಗಳು ಬರುತ್ತೆ, ಒಂದು ತಿಂಗಳು ಮೂರು ತಿಂಗಳು ಬರಲಿಲ್ಲ ಅಷ್ಟೇ, ಮತ್ತೆ ಬತ್ತಾಯಿತು. ಚೆನ್ನಾಗಿದ್ದೀವಿ.
ಈ ಗ್ಯಾರಂಟಿ ಯೋಜನೆಗಳು, ಫ್ರೀ ಬಸ್ ಎಲ್ಲ ಏನು ಬರ್ತಿದ್ವಲ್ಲ,
ಹಾಂ, ಪರವಾಗಿಲ್ಲಪ್ಪ, ಫ್ರೀ ಬಸ್ಸಲ್ಲೇ ಓಡಾಡ್ತಾ ಇದ್ದೀವಿ, ಇಲ್ಲ ಅಂತ ಯಾಕೆ ಹೇಳೋಣ.
ಹಾಸನದಲ್ಲಿ ಸಮಾವೇಶ ಆಗ್ತಿದೆ, ಏನು ಅನ್ಸುತ್ತೆ ನಿಮಗೆ ಹಾಸನದಲ್ಲಿ?
ಖುಷಿ ಆಗ್ತಾ ಇದೆಯಪ್ಪ. ಅದಕ್ಕೆ ನೋಡಿ ನಾವು ಅರಸೀಕೆರೆಯಿಂದ ಬಂದಿದ್ದೀವಿ. ಹ್ಞೂ ವಯಸ್ಸಾಯ್ತಾ ಬೇಡ ಅಂದರೂ ಬಿಟ್ಟಿಲ್ಲ, ಇಲ್ಲ ಹೋಗ್ತೀನಿ ನಾನು ಅಂತ ಬಂದಿದ್ದೀನಿ.
ಸಿದ್ದರಾಮಯ್ಯ ಎರಡು ಸಲ ಸಿ ಎಂ ಆಗಿದ್ದಾರೆ, ಈಗ ಈ ಎರಡನೇ ಅವಧಿ ಅವ್ರದ್ದು. ಏನು ಅನ್ಸುತ್ತೆ ಸಿದ್ದರಾಮಯ್ಯ ಅವ್ರ ಸರ್ಕಾರದ ಬಗ್ಗೆ?
ಒಳ್ಳೇದು ಅನಿಸುತ್ತೆ, ಚೆನ್ನಾಗಿರಲಿ, ಒಳ್ಳೇದಾಗಲಿ ಪುಣ್ಯಾತ್ಮ. ಎಲ್ಲ ಅನುಕೂಲ ಮಾಡಿಕೊಡ್ತಾವ್ರೆ ಬಡವರಿಗೆ, ಚೆನ್ನಾಗಿರ್ಲಪ್ಪ. ಆ
ಎರಡು ವರ್ಷ ಆಯ್ತು ಈಗ ಸರ್ಕಾರಕ್ಕೆ,
ಹಾಂ, ಎರಡು ವರ್ಷ ಆಯಿತು, ಇನ್ನು ಮೂರು ವರ್ಷಕ್ಕೆ ಐತೆ, ಚೆನ್ನಾಗಿರಲಿ.
ಸಿದ್ದರಾಮಯ್ಯನವರು ಇರ್ಬೇಕಂತೀರಾ ಬೇರೆ ಯಾರು?
ಇಲ್ಲ, ಸಿದ್ದರಾಮಯ್ಯರೇ ಇರಲಿ.
ಸಿದ್ದರಾಮಯ್ಯರೇ ಇರ್ಬೇಕು ರೀ. ಸಿದ್ದರಾಮಯ್ಯರಿದ್ದರೆ ಚೆನ್ನಾಗಿರುತ್ತೆ. ಹಾಂ, ಇವರು ಹಿಂಗೆ ಬಿ ಜೆ ಪಿ ಖಾಲಿ ಬಾಟ್ಲು. ಯಡಿಯೂರಪ್ಪನ ಮಗ ಸುಮ್ಮನೆ ಮಾತಾಡ್ತಾನೆ ವಿಜಯೇಂದ್ರ, ಬರೀ ಎಲ್ಲ ಬರೀ ಟೀಕೆ ಮಾಡೋದು, ಏನು ಮಾಡೋದು, ಅವ್ನ ಕೈಲಿ ಏನು ಮೂಲಂಗಿ ಮುರಿಯೋಕ್ಕಾಗಲ್ಲ ಯಾರಿಗೆ. ಯಡಿಯೂರಪ್ಪನ ಮಗನ ಕೈ ವಿಜಯೇಂದ್ರಂಗೆ ಬರೀ ಎಲ್ಲ ಬರೀ ಸಿದ್ದರಾಮಯ್ಯ ಮೇಲೆ ಬರೀ ಇಲ್ಲದ್ದೇ ಅಪವಾದ ಒರ್ಸಿ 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 ಇಲ್ಲದೆ ಬಿ ಜೆ ಪಿ ಖಾಲಿ ಬಾಟ್ಲಿ ನೋಡಿ, ಇಲ್ಲ ಐತೆ ಖಾಲಿ ಬಾಟ್ಲಿ, ಹಾಂ ಖಾಲಿ ಖಾಲಿ ಹಿಂಗೆ ಬರೀ ಖಾಲಿ ದೊಗದೆನ್ನ. ಸಿದ್ದರಾಮಯ್ಯನ ಸರ್ಕಾರ ಶಾಶ್ವತ, ಲಾಸ್ಟ್ವರೆಗೂ ಹಿಂಗೆ ಇರಬೇಕು. ಇನ್ನೂ ಸತತವಾಗಿ ಇಪ್ಪತ್ತೈದು ವರ್ಷ ಸಿದ್ದರಾಮಯ್ಯನ ಸರ್ಕಾರ ಬಂದೇ ಬರುತ್ತೆ.
ಈಗ ಎರಡು ವರ್ಷ ಆಯಿತು ಸಿದ್ದರಾಮಯ್ಯ ಅವರು ಅಧಿಕಾರಕ್ಕೆ ಬಂದು.
ಇನ್ನು ಮತ್ತೆ ಇಪ್ಪತ್ತೈದು ವರ್ಷ ಮತ್ತೆ ಪದೇ ಪದೇ ಬಂದೇ ಬರುತ್ತೆ. ಸಿದ್ದರಾಮಯ್ಯರವರೆಗೆ ಯಾರೇನೂ ಮಾಡೋಕ್ಕಾಗಲ್ಲ ರೀ. ಸಿದ್ದರಾಮಯ್ಯನ ಸರ್ಕಾರ ಮತ್ತೆ ಬರುತ್ತೆ.
ಹಾಸನದ ಸಮಾವೇಶ ಏನು ಅನ್ಸುತ್ತೆ? ಹಾಸನದಲ್ಲಿ ದೇವೇಗೌಡರು
ದಾಖಲೆ
ಇದು ಹಾಸನದಲ್ಲಿ ಸಿದ್ದರಾಮಯ್ಯ ಮಾಡಿರೋದು ದಾಖಲೆ.
ದಾಖಲೆ ಇತಿಹಾಸದ ದಾಖಲೆ ಇದು.
ಹಾಂ, ದಾಖಲೆ ಮಾಡಿದ್ದಾರೆ, ದಾಖಲೆ ಸಿದ್ದರಾಮಯ್ಯ.
ದಾವಣಗೆರೆಗಿಂತ ನೂರು ಪಟ್ಟು ಹೆಚ್ಚಾಯ್ತೈತಿ ಇಲ್ಲಿಗ ಅಂತ ದಾಖಲೆ. ಸಿದ್ದರಾಮಯ್ಯಂದು ಒಂದು ಕಿನ್ನಷ್ಟುವೇ ಏನು ಅಪರಾಧ ಇಲ್ಲ, ಬೇಕು ಅಂತೇಳಿ ಇಂಥ ಅಪರಾಧ ಮಾಡ್ತಾ ಇರೋದು. ಅವ್ರನ್ನ ಏನೂ ಮಾಡೋಕ್ಕಾಗಲ್ಲ ಸಿದ್ದರಾಮಯ್ಯನ. ಈ ಸಿದ್ದರಾಮಯ್ಯ ಐದು ವರ್ಷ ಸಿದ್ದರಾಮಯ್ಯನ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅಂತ ನಮ್ಮ ಬೇಡಿಕೆ.
J D S J D S ಅಂತಿದ್ರು ಹಾಸನ ಎಲ್ಲ.
ಜೆ ಡಿ ಎಸ್ ಅಂತ ಇಲ್ಲ, ಒಳ್ಳೆ ಕೆಲಸ ಮಾಡೋರಿಗೆ ಒಳ್ಳೆ ದಾರಿ ಕೊಡ್ತಾರೆ ಅಷ್ಟೇ.
ಸಿದ್ದರಾಮಯ್ಯ ಗ್ಯಾರಂಟಿ ಕೊಟ್ಟ ಅಂತ ಬಿ ಜೆ ಪಿ ಅವ್ರು ಅಂತಾರೆ. ಬಟ್ ಈಗ ಲೆಕ್ಕ ಹಾಕಿದರೆ ಮಹಾರಾಷ್ಟ್ರದಲ್ಲಿ ಇವರು ಅದೇ ಗ್ಯಾರಂಟಿ ಯೋಜನೆ ಬರದೇ ಇದ್ದರೆ ನೂರ ಮೂವತ್ತೊಂಬತ್ತು ನೂರ ಮೂವತ್ತೆರಡು ಬರೋಕ್ಕಾಗ್ತಿರಲಿಲ್ಲ. ಅದರಿಂದ ಎಲ್ಲರೂ ಈ ಗ್ಯಾರಂಟಿ ಮಾಡೋದ್ರಿಂದಲೇ ಪರವಾಗಿಲ್ಲ ಅಂತೇಳಿ ಸಿದ್ದರಾಮಯ್ಯ ಸರ್ಕಾರ ಬೆಂಬಲಿಸ್ಬೇಕು ಅಂತ ಹೇಳ್ತೀನಿ.
ನೋಡಿ, ಬೆಳಿಗ್ಗೆ
ಹಾಸನ ಸಮಾವೇಶ ಬಗ್ಗೆ ಏನ್ ಅನ್ಸುತ್ತೆ ನಿಮಗೆ?
ಭಾಳ ಚೆನ್ನಾಗಿ ನಡೀತಾ ಇದೆ. ಹಾಸನದಲ್ಲಿ ಒಂದೇ ಒಂದು ಗೆದ್ದಿರೋದು ಶಿವಲಿಂಗೇಗೌಡ, ಬಟ್ ಮುಂದೆ ಇನ್ನೂ ಬರುತ್ತೆ. ಎಂ ಪಿ ಎಲೆಕ್ಷನ್ನು ಗೆದ್ದಿದ್ದೀವಿ, ಮುಂದೆ ಕಾಂಗ್ರೆಸ್ಸೇ ಬರುತ್ತೆ ಅಂತ ಹೇಳ್ತೀನಿ.
ಬರೀ ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿಲಿ ಬೆಳಿಗ್ಗೆ ಆರು ಗಂಟೆಗೆ ಹೋಗಿ ಜನ ಹತ್ತು ರೂಪಾಯಿನ ಕ್ಯಾಂಟೀನ್ ತಿಂಡಿ ಮಾಡ್ತಾರೆ ಇವತ್ತು ಇಡೀ ಕರ್ನಾಟಕದಲ್ಲಿ. ಅದಕ್ಕೆ ನಾವು ಸಂತೋಷ ಪಡಬೇಕು. ಎಷ್ಟೋ ಜನ ಕೂಲಿಗಾರರು ಹತ್ತು ರೂಪಾಯಿ ಊಟ ಸಿಕ್ಕಿದ, ಫ್ರೀ ಅಕ್ಕಿ ಸಿಕ್ಕಿದ, ಯೋಚನೆ ಮಾಡಿ ಅದನ್ನು ಮಾಡ್ತಾರೆ. ಜನ ಏನಾದ್ರು ಹೇಳ್ತಾರೆ ಅಂದರೆ ಐದು ವರ್ಷ ಸರ್ಕಾರ ಖಚಿತ, ಯಾವ ಥರದ ಯಾರೇ ಬಂದರೂ ಕಿತ್ತಕ್ಕಾಗಿಲ್ಲ, ಏನೂ ಮಾಡೋಗಿಲ್ಲ. ಹೆಂಗಿದೆ ಹಂಗೆ ಕಂಟಿನ್ಯೂ, ಹಂಗೆ ಕಂಟಿನ್ಯೂ ಆಗುತ್ತೆ, ಏನು ತೊಂದರೆ ಆಗಲ್ಲ.
ಸಿದ್ದರಾಮಯ್ಯನವರ ಆಡಳಿತಕ್ಕೆ ಎರಡನೇ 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 ಬಾರಿ ಸಿ ಎಂ ಆಗಿರೋದು ಸಿದ್ದರಾಮಯ್ಯನವರು. ಏನ್ ಅನ್ಸುತ್ತೆ ಆಡಳಿತ ಸರ್ಕಾರ?
ಆಡಳಿತ ಚೆನ್ನಾಗಿ ಮಾಡಿದ್ದಾರೆ, ಯಾರೂ ಮಾಡೋಕ್ಕಲ್ಲ ಅಂತ ಆಡಳಿತ ಮಾಡಿದ್ದಾರೆ ಅಪ್ಪ. ಅದರಲ್ಲಿ ಏನು ಮಾಡೋಂಗಿಲ್ಲ, ಭಾಳ ಚೆನ್ನಾಗಿ ಮಾಡಿದ್ದಾರೆ.
ನುಡಿದಂತೆ ನಡ್ಕೊಂಡಿರೋ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಪ್ರತಿ ಮಹಿಳೆಯರಿಗೂ ಪ್ರತಿ ಕುಟುಂಬಕ್ಕೂ ಎರಡು ಸಾವಿರ ತಲುಪ್ತಾ ಇದೆ. ಇದಕ್ಕಿಂತ ಇನ್ನೇನಾಗಬೇಕು? ಲೈಟ್ ಬಿಲ್ಲ, ಬಸ್
ಹಾಂ, ಬಸ್ ಫ್ರೀ.
ಹೇಳ್ತೀನಿ, ಇಲ್ಲೇ ಹೇಳ್ತೀನಿ.
ಫ್ರೀ. ಮುಂದೆ ಜನ ಎಲ್ಲ ಈಗ ಮೂರು ಉಪಚುನಾವಣೆಯಲ್ಲಿ ಮೂರು ಗೆದ್ದಿರೋದೇ ಅದೇ
ಅದೇ ಏನು
ಆಧಾರ. ಈಗ ಪ್ರತಿ ಕುಟುಂಬಕ್ಕೂ ಎರಡು ಸಾವಿರ ಕೊಡ್ತೀನಿ ಅಂದರೆ ಅಷ್ಟು ಸುಲಭ ಅಲ್ಲ.
ಸರ್ಕಾರ ಇಲ್ಲಿ
ಇವ್ರು ಏನೇನೋ ಟೀಕಾ ಟಿಪ್ಪಣಿ ಮಾಡಿದ್ರು, ಕೊಡಲಿಲ್ವ ಇವಾಗ?
ಸರ್ಕಾರ ಫ್ರೀಯಾಗಿ ಬಡವರು ಬಗ್ಗರಿಗೆ ಮಹಿಳೆಯರಿಗೆ ಎಲ್ಲ ಫ್ರೀಯಾಗಿ ಬಸ್ಸು ಉಚಿತ ಐತೆ, ಅಕ್ಕಿ ಫ್ರೀ ಐತೆ. ಪಾಪ ಮುದುಕಿರು ಮೋಟ್ರು ಎಲ್ಲ ತಿಂದು ನಮ್ಮ ಸಿದ್ದರಾಮಯ್ಯ ಕಡೆಯಿಂದ ಎರಡು ಸಾವಿರ ರೂಪಾಯಿ ದುಡ್ಡು ಬರ್ತೈತೆ, ಅನ್ನದಾನದ ಅಕ್ಕಿ ಬರ್ತ ಅಕ್ಕಿ ದುಡ್ಡು ಬರ್ತೈತೆ.
current free,
ಎಲ್ಲ ನಮಗೆ ಫುಲ್ಲು ನಮ್ಮ ಸಿದ್ದರಾಮಯ್ಯವರು Current ಉಚಿತ ಎಲ್ಲ ನಮಗೆ ಇನ್ನೂ ಇನ್ನೂರು ಯೂನಿಟು ಫ್ರೀ ಐತೆ, ಇನ್ನೂರು ಯೂನಿಟ್ ಫ್ರೀ ಐತೆ.
current current free.
ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಅವ್ರಿಗೆ ಸೌಲಭ್ಯ ಐತೆ. ಅನ್ನದಾನ ಎಲ್ಲ ನಮಗೆ ಸಿದ್ದರಾಮಯ್ಯ ಎಸ್ ಅಂತ ನಾವು ಒಪ್ಕೋತೀವಿ. ನಾವು ಸಂಖ್ಯೆನಲ್ಲಿ ನಮ್ಮದು ಇದೇ ಸಂಖ್ಯೆನಲ್ಲಿ ನಮ್ಮದು. ನಮಗೆ ಸಿದ್ದರಾಮಯ್ಯ ಅಂದರೆ ಒಳ್ಳೇದು ಮಾಡ್ತಾವ್ರೆ ನಮಗೆ.
ಎರಡು ಸಾವಿರ ನಿಮಗೆಲ್ಲ free, current free, bus free ಎಲ್ಲ ಕೊಡ್ತಿದ್ದಾರೆ.
ಹೌದು ಸರ್, ಎಲ್ಲ ನಡೀತಿದೆ. ಇನ್ನೇ ಇನ್ನು ಮುಂದೆ ಹಿಂಗೆ ನಡೆಸ್ಕೊಂಡು ಹೋದ್ರೆ ಸಾಕು ಸರ್.
ಸಿದ್ದರಾಮಯ್ಯ ಸರ್ಕಾರದ ಆಡಳಿತ ಬಗ್ಗೆ ಏನು ಅನ್ಸುತ್ತೆ ನಿಮಗೆ? ಎರಡು ಸಲ ಸಿ ಎಂ ಆಗಿದ್ದಾರೆ, ಈಗ ಎರಡನೇ ಅವಧಿ ಅವ್ರದ್ದು.
ಚೆನ್ನಾಗಿ ಮಾಡ್ತಿದ್ದಾರೆ ಸರ್, ಅದ್ರ ಬಗ್ಗೆ ಏನು ಮಾತಿಲ್ಲ, ಚೆನ್ನಾಗಿ ಮಾಡ್ತಿದ್ದಾರೆ.
ಹಾಸನ ಜೆ ಡಿ ಎಸ್ ತವರು ಜಿಲ್ಲೆ ಅಂತಿದ್ರು ದೇವೇಗೌಡರದ್ದು, ಇಲ್ಲಿ ಕಾಂಗ್ರೆಸ್ ಸಮಾವೇಶ ಆಗ್ತಿದೆ, ನಿಮಗೆ?
ಏನು ಮಾಡಂಗಿಲ್ಲ ಸರ್, ಅವ್ರವ್ರ ಹಣೆ ಬರ ಹೆಂಗ್ ಹೆಂಗಿರುತ್ತೆ ಆ ಥರ ಸಮಾವೇಶ ಮಾಡ್ತವ್ರೆ. ಅವರು ಇತ್ತು ಈಗ ಈ ಊರ್ದು ಎಲ್ಲರಿಗೂ ಚಾನ್ಸ್ ಕೊಟ್ಟು ನೋಡ್ಬೇಕಲ್ಲ ಸರ್.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.